ಕೈ ಕೆಸರಾದರೆ ಬಾಯಿ ಮೊಸರು. ಹಾಯ್ ಎಲ್ರಿಗೂ. ನನಗೆ ಈಗ ನೈಸರ್ಗಿಕ ಕೃಷಿ ಬಗ್ಗೆ ಜಿ ಕೆ ವಿ ಕೆಯಲ್ಲಿ ಟ್ರೈನಿಂಗ್ ನಡೀತಾ ಇದೆ. ಇಂದು ಆಹಾರ ಘಟಕಕ್ಕೆ ಭೇಟಿ ನೀಡಿದೆವು. ಡಾಕ್ಟರ್ ಉಷಾ ರವೀಂದ್ರ ಮೇಡಮ್ ರವರು ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಆಹಾರ ವಿಜ್ಞಾನ ಮತ್ತು ಪೋಷಣಾ ವಿಭಾಗ, ಜಿ ಕೆ ವಿ ಕೆ. ಇವರು ನಮಗೆ ರಾಗಿ ಮಾಲ್ಟ್ ಬಗ್ಗೆ ಮಾಹಿತಿ ನೀಡುತ್ತಾರೆ.
ನಾನು ಡಾಕ್ಟರ್ ಉಷಾ ರವೀಂದ್ರ ಅಂತ, ಪ್ರಾಧ್ಯಾಪಕರು ಮತ್ತೆ ಮುಖ್ಯಸ್ಥರು, ಆಹಾರ ವಿಜ್ಞಾನ ಮತ್ತು ಪೋಷಣೆ ವಿಭಾಗ. ಸೊ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಒಳ್ಳೆಯ ಸಿಗ್ನೇಚರ್ ಪ್ರಾಡಕ್ಟ್ ಇದೆ. ಅದೇನಂತ ಹೇಳಿದ್ರೆ ರಾಗಿ ಮಾಲ್ಟ್. ಸೊ ಈ ರಾಗಿ ಮಾಲ್ಟ್ಗೆ ನಾವು ಬಳಸುವಂತದ್ದು ಯಾವುದೇ ಬಣ್ಣದ ಒಂದು ರಾಗಿ. ಓಕೆ, ಅದು ನಾವು ಸಾಮಾನ್ಯವಾಗಿ ಒಂದು ಕೆಜಿ ರಾಗಿ ತಗೊಂಡ್ರೆ ಇನ್ನೂರ ಐವತ್ತು ಗ್ರಾಮ್ನಷ್ಟು ಗೋಧಿ ತಗೊಳ್ತೀವಿ. ಹಾಗೇನೆ ಇನ್ನು ಇನ್ನೂರ ಐವತ್ತು ಗ್ರಾಮ್ನಷ್ಟು ಹೆಸರು ಕಾಳು. ಇಲ್ಲಿ ಉದ್ದೇಶ ಇಷ್ಟೇ, ರಾಗಿ ಮತ್ತೆ ಗೋಧಿಯಲ್ಲಿ ಇಲ್ಲದೆ ಇರುವಂತ ಒಂದು ಒಳ್ಳೆಯ ಪೋಷಕಾಂಶ ಹೆಸರು ಕಾಳಲ್ಲಿದೆ, ಅಥವಾ ದ್ವಿದಳ ಧಾನ್ಯದಲ್ಲಿ ಇರು ಇಲ್ಲದೆ ಇರುವಂತ ಪೋಷಕಾಂಶಗಳು ರಾಗಿ ಮತ್ತೆ ಗೋಧಿಯಲ್ಲಿದೆ. ಅದು ಒಂದೇ ಅಲ್ಲ, ಗೋಧಿ ತಗೊಳ್ಳುವ ಉದ್ದೇಶ ಇನ್ನೊಂದೇನಂದ್ರೆ ಚೆನ್ನಾಗಿ ಮೊಳಕೆ ಬರ್ತದೆ, ಮತ್ತೆ ಅಮೈಲೇಜ್ ಅಂತ ಒಂದು ಕಂಟೆಂಟ್ ಇದ್ರಲ್ಲಿ ಜಾಸ್ತಿ ಇದೆ. ಸೊ ಈ ಮೂರು ಕಾಳಿನ ಜೊತೆಗೆ ಪರಿಮಳನ ವೃದ್ಧಿ ಮಾಡ್ಲಿಕ್ಕೆ ನಾವು ಏಲಕ್ಕಿಯನ್ನ ಬಳಸ್ತೀವಿ. ಮತ್ತೆ ಇಲ್ಲಿ ಮಾಡೋ ವಿಧಾನ ಕೂಡ ತುಂಬಾ ಸುಲಭ. ರಾಗಿ, ಗೋಧಿ, ಹೆಸರು ಕಾಳು ಮೂರನ್ನು ಎಂಟು ಗಂಟೆ ಕಾಲ ಅಥವಾ ಇಡೀ ರಾತ್ರಿ, ಸೊ ಅದನ್ನ ಬೇರೆ ಬೇರೆಯಾಗಿ ನೀರಲ್ಲಿ ನೆನೆಸ್ಕೊಂಡು ಬೆಳಗ್ಗೆ ಮರುದಿವಸ ಬೆಳಗ್ಗೆ ನೀರನ್ನ ಚೆಲ್ಬಿಟ್ಟು ಪಾತ್ರೆಯಲ್ಲಿ ಹಾಗೇನೆ ಬಿಟ್ಟು ಮೊಳಕೆ ಬರ್ಸ್ಕೊಳ್ಬಹುದು, ಇಲ್ಲಾಂದ್ರೆ ಬಟ್ಟೆಯಲ್ಲಿ ಗಂಟು ಕಟ್ಟಿ ಮೊಳಕೆ ಬರ್ಸ್ಕೊಳ್ಬೇಕಾಗ್ತದೆ. ಮೊಳಕೆ ಬಂದ್ಮೇಲೆ ಗೋಧಿ ಮತ್ತೆ ರಾಗಿ ಅಥವಾ ಹೆಸರು ಕಾಳು ಮೂರನ್ನು ಬೇರೆ ಬೇರೆಯಾಗಿ ಒಣಗಿಸ್ಕೊಳ್ಬೇಕು. ಹೇಗಿರ್ಬೇಕು ಅಂದ್ರೆ ತೇವಾಂಶ ನಮಗೆ ನಾಲ್ಕರಿಂದ ಆರು ಪರ್ಸೆಂಟ್ ತೇವಾಂಶ ಬಂದ್ರೆ ಸಾಕು, ಆ ಹಂತಕ್ಕೆ ಒಣಗಿಸ್ಕೋಬೇಕು. ಇನ್ನು ಸುಲಭವಾಗಿ ಹೇಳೋದಾದ್ರೆ ಬಾಯಲ್ಲಿ ಹಾಕಿದ್ರೆ ಕಟ್ಟುವಂತ ಕಾಳಿಂದ ಸೌಂಡ್ ಬರ್ಬೇಕು. ಆ ನಂತರ ಈ ಕಾಳುಗಳನ್ನ ಬೇರೆ ಬೇರೆಯಾಗಿ ಹುರಿಬೇಕು. ಹುರಿದ್ಮೇಲೆ ಕೈಯಲ್ಲಿ ಚೆನ್ನಾಗಿ ಉಜ್ಜಿ ಕೇರಿ ಸೀದೋಗಿರುವಂತ ಭಾಗ ಅಥವಾ ಮೊಳಕೆ ಬಂದಿರುವಂತ ಭಾಗ ಸೀದೋಗಿರುತ್ತೆ ಅದು ಹುರಿಯುವಾಗ. ಸೊ ಅದನ್ನು ಕೂಡ ಕೇರಿ ತೆಗೆದು ಗೋಧಿ ಮತ್ತೆ ಹೆಸರು ಕಾಳು ಸೇರಿಸಿ ಏಲಕ್ಕಿನ ಬಿಸಿ ಮಾಡಬೇಕು. ಈ ಮೂರನ್ನ ಮಿಲ್ ಮಾಡಿ ಇನ್ನು ರಾಗಿಯನ್ನು ಮಾತ್ರ ಒಂದು ಕೆ ಜಿ ರಾಗಿಗೆ ಮುನ್ನೂರು ಎಮ್ ಎಲ್ ಅಷ್ಟು ನೀರನ್ನ ಚಿಂಪಿಸಿ ಚೆನ್ನಾಗಿ ಕೈಯಲ್ಲಿ ಉಜ್ಜಬೇಕು. ಆ ತೇವಾಂಶ ಪೂರ್ತಿ ಹೀರ್ಕೊಳ್ಬೇಕು ಅದರಲ್ಲಿ. ಸೊ ಹಾಗಾದ್ಮೇಲೆ ಇಮ್ಮಿಡಿಯೇಟ್ ಆಗಿ ಇದನ್ನು ಕೂಡ ಮಿಲ್ ಮಾಡಬೇಕು. ಏನಾಗ್ತದೆ, ನಮಗೆ ಬೇಡವಾಗಿರುವಂತ ನಾರಿನ ಅಂಶನ ತೆಗಿಬೋದು. ಇದು ಯಾರಿಗೆ ಬಳಸ್ತೀವಿ ಅಂದ್ರೆ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಲ್ಲಿ, ಒಂದು ವರ್ಷದ ಕೆಳಗಿನ ಮಕ್ಕಳಿಗೆ ಮಾತ್ರ ಹೀಗೆ ಮಾಡಿದ್ರೆ ಒಳ್ಳೇದು. ಇಲ್ಲ ನಾವು ನಮ್ಮ ಕುಟುಂಬದವರೆಲ್ಲ ಕುಡಿಬೇಕು ಅಂದ್ರೆ ಅದನ್ನ ಕಿಲ್ಲಿಂಗ್ ಮಾಡುವಂತ ಅವಶ್ಯಕತೆ ಇಲ್ಲ, ಟೆಂಪರಿಂಗ್ ಮಾಡುವಂತ ಅವಶ್ಯಕತೆ ಇಲ್ಲ. ಆವಾಗ ಅದನ್ನ ಡೈರೆಕ್ಟ್ ಆಗಿ ಮಿಲ್ ಮಾಡಿಸಿ, ಸೊ ಹಾಗೆ ಮಾಡಿಸಿದಂಥದ್ದು ನಾಲ್ಕನ್ನು ಚೆನ್ನಾಗಿ ಜರಡಿ ಮಾಡಿಸಿದ್ರೆ ನಮಗೆ ರಾಗಿ ಮಾಲ್ಟ್ ಪೌಡರ್ ಸಿದ್ಧ ಆಗ್ತದೆ. ಇನ್ನು ಕುಡಿಲಿಕ್ಕೆ ಹೇಗೆ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಅದ್ರದ್ದು ಮಂದ ಅನ್ನೋದು ಅಥವಾ ದಪ್ಪ ಹೇಗೆ ಎಷ್ಟು ಗಟ್ಟಿ ಬರ್ಬೇಕನ್ನೋದು ನಿಮ್ಮ ನಿಮ್ಮ ಆಯ್ಕೆಗೆ ಬಿಟ್ಟಿತ್ತು. ನಾವು ಸಾಮಾನ್ಯವಾಗಿ ಇನ್ನೂರ ಐವತ್ತು ಎಮ್ ಎಲ್ಗೆ ಒಂದು ಅರ್ಧ ಚಮಚೆಯಷ್ಟು ರಾಗಿ ಮಾಲ್ಟನ್ನು ಹಾಕ್ತೀವಿ. ನೀವು ಒಂದು ಚಮಚನ ತಗೊಳ್ಬೋದು.
ಇಲ್ಲೇನಂದ್ರೆ ಹಾಲನ್ನು ಬಳಸ್ಕೋಬಹುದು, ನೀರಲ್ಲೇ ಮಾಡ್ಕೋಬಹುದು, ಮಜ್ಜಿಗೆಯಲ್ಲಿ ಬಳಸ್ಕೊಳ್ಬೋದು, ಇಲ್ಲ ಹಾಲು ನೀರು ಎರಡನ್ನು ಮಿಶ್ರಣ ಮಾಡಿನೂ ಮಾಲ್ಟ್ ಮಾಡ್ಕೋಬಹುದು. ಸೊ ಹಾಲು ನೀರನ್ನು ಕುದಿಲಿಕ್ಕೆ ಇಡ್ತೀರಾ, ಒಂದು ಸಣ್ಣ ಬಟ್ಟಲಲ್ಲಿ ಸ್ವಲ್ಪ ನೀರು ಹಾಕಿ ಒಂದು ಚಮಚದಷ್ಟು ರಾಗಿ ಮಾಲ್ಟ್ ಪೌಡ್ರನ್ನ ಗಂಟಿಲ್ದಂಗೆ ಕಲಸ್ಕೊಂಡು ಆಮೇಲೆ ಕುದಿಯುವ ಹಾಲು ಅಥವಾ ನೀರಿಗೆ ಹಾಕಿ ಒಂದೇ ಕುದಿ ಬರಬೇಕು. ನಿಮಗೆ ತುಂಬ ಪರಿಮಳ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಏಲಕ್ಕಿ ಬಳಸ್ಕೊಳ್ಬೋದು, ಒಣ ಶುಂಠಿ ಬಳಸ್ಕೊಳ್ಬೋದು, ಚಕ್ಕೆಯನ್ನು ಬಳಸ್ಕೊಳ್ಬೋದು ನೀವು. ಓಕೆ, ಆ ನಂತರ ಕುದಿ ಬಂದ ತಕ್ಷಣ ಕೆಳಗೆ ಇಳಿಸ್ಕೊಂಡು, ಕೆಳಗೆ ಇಳಿಸ್ಕೊಳ್ಳೋದಕ್ಕಿಂತ ಮುಂಚೆನೂ ನಿಮಗೆ ಸಕ್ಕರೆ ಬೇಕಾ, ಬೆಲ್ಲ ಬೇಕಾ, ಜೇನುತುಪ್ಪ ಬೇಕಾ, ಅಥವಾ ಇಲ್ಲ ಉಪ್ಪು ಮಜ್ಜಿಗೆ ಜೊತೆ ಕುಡಿತೀವಿ ಅಂದರೆ ತಣ್ಣಗೆ ಮಾಡಿದ್ಮೇಲೆ ಅವೆರಡು ಹಾಕ್ಬೋದು. ಓಕೆ, ಸೊ ಇದನ್ನು ಬಿಸಿಯಾಗಿ ಕುಡಿಬೋದು, ತಣ್ಣಗೆ ಮಾಡ್ಕೊಂಡು ಕುಡಿಬೋದು. ಒಂದು ಒಳ್ಳೆಯ ಆರೋಗ್ಯವಂತ ಮಾಲ್ಟ್ ಇದು.
Thank you ma'am.
ನನ್ನ ಹೆಸರು ದಾನಮ್ಮ. ನಾನು ಬೇರೆ ಪಂಚಾಯತಿಯಿಂದ ಬಂದಿದ್ದೀನಿ. ದಾಸನಪುರ ಹೋಬ್ಳಿ ಮದನಹಳ್ಳಿ ಆರ್ ಎಸ್ ಕೆ ವರ್ಕ್ ಮಾಡ್ತಿದ್ದೀನಿ. ನಾನು ಕೃಷಿ ಸಖಿಯಾಗಿ ವರ್ಕ್ ವರ್ಕ್ ಮಾಡ್ತಿದ್ದೀನಿ. ಸಿ ಆರ್ ಪಿ ಆಗಿ ನಾನು ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ, ನಾನು ಅದರಲ್ಲೂ ವರ್ಕ್ ಮಾಡ್ತಿದ್ದೀನಿ, ಓಕೆನಾ? ಇದು ಚಾಕ್ಲೇಟ್ ಬಂದ್ಬಿಟ್ಟು ವೈಟಾನಿಕ್ ಕಂಪ್ನಿ ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ, ಓಕೆನಾ? ಇದರಲ್ಲಿ ಏನೇನು ಅಂಶ ಇರುತ್ತೆ ಅಂತ ಹೇಳಲ್ಲ. ಕಬ್ಬಿಣ ಅಂಶ ಇರುತ್ತೆ, ನಾರಿನ ಅಂಶ ಇರುತ್ತೆ, ಆ, ಕಬ್ಬಿಣ ಅಂಶ ಇದೆಲ್ಲ ಇದರಲ್ಲಿ ಮಿಕ್ಸ್ ಆಗಿದೆ. ಇದು ಮಕ್ಕಳು ಕೊಡೋದ್ರಿಂದ ಹೆಲ್ದಿ ಆಗಿರುತ್ತೆ, ಮತ್ತೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಓಕೆನಾ? Thanks.
Hesaraghatta ಪಂಚಾಯತಿಯಿಂದ ಬಂದಿದ್ದೀನಿ. ಕೃಷಿ ಸಖಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನುಗ್ಗೆ ಸೊಪ್ಪಿನಿಂದ ಚಾಕ್ಲೇಟ್ ಮಾಡಿದ್ದಾರೆ. ವೈಟಾನಿಕ್ ಅನ್ನೋ ಕಂಪನಿಯವರು ತಯಾರಿಸಿರೋದು ಇದು. ಇದರಲ್ಲಿ ಕಬ್ಬಿಣಾಂಶ ಮತ್ತೆ ಆ, ನಾರಿನಾಂಶ, ಆಂಟಿ ಆಕ್ಸಿಡೆಂಟ್ ಅನ್ನೋ ಸತ್ವಗಳಿದೆ. ಇದು ಮಕ್ಕಳಿಗೆ ಕೊಟ್ಟರೆ ತುಂಬಾ ಹೆಲ್ದಿಯಾಗೂ ಇರುತ್ತೆ. ಮಕ್ಕಳು ಬೇರೆ ಬೇರೆ ಚಾಕ್ಲೇಟ್ ತಿನ್ನೋ ಬದಲು ಈ ಚಾಕ್ಲೇಟ್ ತಿಂದ್ರೆ ಅವ್ರಿಗೆ ಚೆನ್ನಾಗಿ ಯೂಸ್ ಆಗುತ್ತೆ, ಮತ್ತೆ ಆರೋಗ್ಯವಾಗೂ ಇರ್ತಾರೆ, ಹಲ್ಲುಗಳು ಹಾಳಾಗುವುದಿಲ್ಲ.
Thank you. ನಮಸ್ತೆ, ನನ್ನ ಹೆಸರು ಮಂಜುಳಾ. ನೋಡಿ, ಇದು ನುಗ್ಗೆ ಸೊಪ್ಪಿನ ಚಾಕ್ಲೇಟು. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ರಿಯಲಿ ಹೇಳ್ತೀನಿ, ಇದರಲ್ಲಿ ನುಗ್ಗೆ ಸೊಪ್ಪಿದೆ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. Super chocolate. Thank you ma'am. ಇದರಲ್ಲಿ ನುಗ್ಗೆ ಸೊಪ್ಪಿದೆ ಅಂತ ಯಾವ ಮಕ್ಕಳಿಗೂ ಗೊತ್ತಾಗಲ್ಲ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಈ ಥರ ಪ್ರೋಟೀನ್ ಇರೋಂಥ ಚಾಕ್ಲೇಟ್ನ ಕೊಡಿ ಅಂತ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. Thank you.
ನನ್ನ ಹೆಸರು ಪಂಕಜ. ನಾನು ತಾವರೆಕೆರೆ ಆರ್ ಎಸ್ ಕೆಯಿಂದ ಬಂದಿರೋದು, ಚೌಡನಹಳ್ಳಿ ಪಂಚಾಯಿತಿ. ನಾನು ತಾವರೆಕೆರೆ ಆರ್ ಎಸ್ ಕೆಯಲ್ಲಿ ಕೃಷಿ ಸಖಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಸಿ ಆರ್ ಪಿ ಆಗಿ ಸೆಲೆಕ್ಷನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಏನು ಹೇಳಕ್ ಹೊರಟೆ ಅಂದರೆ, ಇದು ನುಗ್ಗೆ ಸೊಪ್ಪಿನ ಚಾಕ್ಲೇಟ್ ಅಂತ, ಅದು ವೈಟಾನಿಕ್ಸ್ ಕಂಪ್ನಿಯಿಂದ ಮಾಡಿರೋದು. ಅದರಲ್ಲಿ ಕಬ್ಬಿನಾಂಶ, ನಾರಿನಾಂಶ ಎಲ್ಲ ಇದೆ. ಅದು ಚಾಕ್ಲೇಟ್ ಬಂದು ಈ ಥರ ಇರುತ್ತೆ. ಎಲ್ಲ ಇದರಲ್ಲೂ ಸಿಗುತ್ತೆ ಈ ಥರ ಚಾಕ್ಲೇಟು ಅಂಗಡಿಗಳಲ್ಲಿ, ನುಗ್ಗೆ ಸೊಪ್ಪಿನ ಚಾಕ್ಲೇಟು. ಇದು ಏನಂದ್ರೆ ಮಕ್ಳುಗಳಿಗೆ ಕೊಟ್ರೆ ಬೇಗ ಅಟ್ರಾಕ್ಷನ್ ಆಗುತ್ತೆ ಅವ್ರಿಗೆ. ಈ ಕವರ್ ನೋಡ್ತಿದ್ದಂಗೆ ಏನೋ ಚಾಕ್ಲೇಟು ಅಂತ ಅನ್ಸ್ತಿರುತ್ತೆ. ಅವಾಗ ಅವರು ಇದು ಕಲರ್ ಎಲ್ಲ ನೋಡಿ ಅವರು ತಿನ್ನೋಕೆಲ್ಲ ಟೇಸ್ಟ್ ಮಾಡಿ ನಮ್ಗೆ ಇದೇ ಬೇಕಮ್ಮ ಅಂತ ಅಂತಾರೆ. ಅವ್ರಿಗೆ ಹೆಲ್ದಿಯಾಗೂ ಇರುತ್ತೆ ಬೇರೆ ಬೇರೆ ಚಾಕ್ಲೇಟ್ಸ್ ಎಲ್ಲ ತಿನ್ನೋ ಬದಲು. ಆಮೇಲೆ ಟೇಸ್ಟಿ ಟೇಸ್ಟಿನೂ ತುಂಬಾ ಚೆನ್ನಾಗಿರುತ್ತೆ.
ಸೂಪರ್, ಚೆನ್ನಾಗಿದೆ ಚಾಕ್ಲೇಟ್ಸ್.
ನನ್ನ ಹೆಸರು ಪುಷ್ಪಲತಾ, ದಾಸನಪುರ ಪಂಚಾಯತಿ, ದಾಸನಪುರ ಆರ್ ಎಸ್ ಕೆ ಮಾದನಾಯಕನಹಳ್ಳಿಲಿ ನಾನು ಕೃಷಿ ಸಖಿಯಾಗಿ ಕೆಲಸ ಮಾಡ್ತಿದ್ದೀನಿ ಮತ್ತು ಸಿ ಆರ್ ಪಿ ಆಗು ವರ್ಕ್ ಮಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಇವಾಗ ಟಾಪಿಕ್ ಏನಂದರೆ, ವೈಟಾನಿಕ್ ಕಂಪನಿಯವರು ನುಗ್ಗೆ ಸೊಪ್ಪಿನಿಂದ ತಯಾರು ಮಾಡಿರೋ ಚಾಕ್ಲೇಟ್. ಈ ಚಾಕ್ಲೇಟು ಮಕ್ಕಳಿಗೆ ಮತ್ತು ನಮಗೆ, ದೊಡ್ಡವ್ರಿಗೆ ಎಲ್ಲರೂ ತಿನ್ಬೋದು. ಇಂಥ ಏಜುನವ್ರೇನಿಲ್ಲ, ಎಲ್ಲರೂ ಹೆಲ್ತಿಯಾಗಿರ್ತಾರೆ, ಚೆನ್ನಾಗೂ ಇರ್ತಾರೆ. ಎಲ್ಲರಿಗೂ ಅಟ್ರಾಕ್ಷನ್ ಥರ ಇದೆ ಇದು. ಒಂದ್ಸರಿ ಯೂಸ್ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದಿದೆ ಅದ್ರದ್ದು. ಇದ್ರಲ್ಲಿ ಕಬ್ಬಿಣಾಂಶ, ನಾರಿನಾಂಶ, ಎಲ್ಲ ಸತ್ವಗಳು ಇದರಲ್ಲಿ ಇರುತ್ತೆ. ಈಗಿನ ಜನ್ರೇಷನಲ್ಲಿ ಈ ಥರ ಸಿಗೋದೇ ಕಡಿಮೆ. ಆರೋಗ್ಯವಾಗಿರಬೇಕು ಅಂದರೆ ಈ ಥರದವನ್ನೆಲ್ಲ ಟೇಸ್ಟ್ ಮಾಡಲೇಬೇಕು. ನೀವು ಟೇಸ್ಟ್ ಮಾಡಿ, ನಾನು ಟೇಸ್ಟ್ ಮಾಡ್ತೀನಿ.
ತಾವರೆಕೆರೆ ಆರ್ ಎಸ್ ಕೆ ಇಂದ ಕೃಷಿ ಸಖಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಸಿ ಆರ್ ಪಿ ಆಗಿ ಸೆಲೆಕ್ಷನ್ ಆಗಿ ಬಂದಿದ್ದೀನಿ.
ಇಲ್ಲ ಬಿಡು, ಒಬ್ಬೊಬ್ರು ಒಂದೊಂದ್ ತರ ಹೇಳಿದ್ರಲ್ವಾ?
ಏನು ಹೇಳ್ಬೇಕು ಅಂತಂದರೆ, ಚಾಕ್ಲೇಟು ನುಗ್ಗೆ ಸೊಪ್ಪಿಂದ ತಯಾರಿಸಿರೋದು, ಮಕ್ಕಳಿಗೆ ಹೆಲ್ದಿಯಾಗಿರುತ್ತೆ.
ಹಾ, ಒಬ್ಬೊಬ್ರು ಒಂದೇ ತರ ಇರ್ಲಿಲ್ಲ.
ಬೇರೆ ಚಾಕ್ಲೇಟ್ಗಳಿಗಿನ್ನ ನುಗ್ಗೆ ಸೊಪ್ಪಿನ ಚಾಕ್ಲೇಟ್ ತಿಂದರೆ ಮಕ್ಕಳಿಗೆ ಆರೋಗ್ಯಕರವಾಗಿರುತ್ತದೆ ಮತ್ತು ಹೆಲ್ದಿಯಾಗೂ ಇರುತ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಜಾನಿಗೆ ಹೋಗಿ.
ಹಾಯ್ ಎಲ್ರಿಗೂ. ಇವರು ಉಷಾ ರವೀಂದ್ರ ಮೇಡಮ್ ಅಂತೇಳಿ, ಅವರು ಕಾವೇರಿ ಮೇಡಮ್ ಅಂತೇಳಿ. ನಮಗೆ ಇಲ್ಲಿವರೆಗೂ ರಾಗಿ ಮಾಲ್ಟ್ ಬಗ್ಗೆ ಹಾಗೂ ದಂಟು ಸೊಪ್ಪಿನ ಬೀಜದ ಮಿಕ್ಸ್ಚರ್ ಬಗ್ಗೆ ಇಲ್ಲಿವರೆಗೂ ತಿಳಿಸ್ಕೊಟ್ಟಿದ್ದಾರೆ ಹಾಗೂ ನುಗ್ಗೆ ಸೊಪ್ಪಿನ ಚಾಕ್ಲೇಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಸಿ ಆರ್ ಪಿಗಳ ಪರವಾಗಿ ಮೇಡಮ್ಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. Thank you ma'am, thank you so much. Latha madam ಅವ್ರು ಜಾಯ್ನ್ ಆಗ್ತಾ ಇದ್ದಾರೆ, ಅವ್ರಿಗೂ ಸಹ ನಮ್ಮ ಕಡೆಯಿಂದ thank you so much ma'am. ನಮಗೆ ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇನ್ನೂ ಒಂದ್ಸತಿ ಉಷಾ ರವೀಂದ್ರ ಮೇಡಮ್ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. Thank you ma'am.